Hi ma'am, ಹೇಗಿದ್ದೀರಾ?
ಹಾಯ್, ನಮಸ್ತೆ.
ಇವತ್ತು ಮೀಡಿಯಾ ಅವಾರ್ಡ್ ಫಂಕ್ಷನ್ಗೆ ಬಂದಿದ್ದೀರಾ, ಹೇಗೆ ಅನಿಸ್ತಾ ಇದೆ?
ಚೆನ್ನಾಗಿದ್ದೀನಿ. ಹೌದು, ತುಂಬ ಖುಷಿ ಆಗ್ತಿದೆ.
ಎಷ್ಟು ಖುಷಿ?
ಫಸ್ಟ್ ಟೈಮ್ ಮೀಡಿಯಾ ಅವಾರ್ಡ್ಸ್ ಫಂಕ್ಷನ್ಗೆ ಬರ್ತಾ ಇದ್ದೀನಿ, that to ಇನಾಗ್ರೇಷನ್ಗೆ. ಯಾವಾಗ ನೀವೆಲ್ಲ ನಮ್ಮ ಇಂಟರ್ವ್ಯೂ ಮಾಡ್ತೀರಾ, ನಮ್ಮ ಅವಾರ್ಡ್ ಶೋಸ್ ಕಂಡಕ್ಟ್ ಮಾಡ್ತೀರಾ, ಸೊ ಇದೇ ವಿಶೇಷ ನಿಮಗೆ ಅವಾರ್ಡ್ಸ್ ಕೊಡ್ತಾ ಇರೋದು.
ನಾರ್ಮಲಿ ನೀವು ಟಿವಿಸ್ ಎಲ್ಲ ನೋಡಿದಾಗ ಆಂಕರ್ಸ್, ರಿಪೋರ್ಟರ್ಸ್ ಎಲ್ಲ ವಾಯ್ಸ್ ಓವರ್ ಕೊಡ್ತಿರ್ತಾರೆ, ಆಂಕರಿಂಗ್ ಮಾಡ್ತಾ ಇರ್ತಾರೆ. ನಿಮ್ಗೆ ಏನು ಅನ್ಸುತ್ತೆ ಮ್ಯಾಮ್, ಅಂದ್ರೆ ಮಾಧ್ಯಮದವ್ರನ್ನ ನೋಡಿದಾಗ ಪರ್ಸ್ನಲಿ?
ಮಾಧ್ಯಮದವ್ರು ಎಲ್ಲರೂ ನಮಗೆ ಕ್ಲೋಸ್ ಆಗಿಬಿಟ್ಟಿದ್ದಾರೆ ಈಗ.
ಹೌದು,
ಯಾ, ಸೊ ಅವ್ರಿಗೆಲ್ಲ ಏನೋ what that ಎಲ್ರದ್ದು ಫೇಸ್ ಪರಿಚಯ ಆಗ್ಬಿಟ್ಟಿದೆ. ಅದಕ್ಕೆ ಎಲ್ಲ ಒಂದು ದೊಡ್ಡ ಫ್ಯಾಮ್ಲಿ ಥರ ನಾವೆಲ್ಲರೂ. ನಿಮ್ಮ ಸಹಕಾರ ನಮಗೆ ಬೇಕಾಗತ್ತೆ ನಮ್ಮ ಮೂವೀಸ್ ರಿಲೀಸ್ ಆಗಿದಾಗ. So I think it's like one big family. ನಾವು we should support each other, and generally media ಅಲ್ಲಿ ಇರೋದು ಒಂದು ದೊಡ್ಡ ಜವಾಬ್ದಾರಿ. So we recognising talent in journalism, electronic journalism today. So ಅದು ತುಂಬ ಖುಷಿ ಆಗ್ತಿದೆ.
ಅವಾರ್ಡ್ ತಗೊಳ್ತಾ ಇರುವಂತವ್ರಿಗೆ ಏನು ಹೇಳ್ತೀರಾ ಈ ಸಂದರ್ಭದಲ್ಲಿ?
ತುಂಬ ಆ್ಯಕ್ಚುಲಿ ಎಲ್ರಿಗೆ actually it's such a difficult job. ನನ್ನ ಪ್ರಕಾರ ಎಲ್ಲರೂ ವಿನ್ನರ್ಸ್, ಬಟ್ ಯಾರು ಎಕ್ಸಲೆಂಟ್ ಆಗಿ ಕೆಲಸ ಮಾಡಿದ್ದಾರೆ ಅವ್ರಿಗೆ ಅವಾರ್ಡ್ಸ್ ಕೊಟ್ಟಿದ್ದಾರಂತೆ. So congratulations to them.
Thank you ma'am, thank you. Sir, ಇವತ್ತು ಮಾಧ್ಯಮದವರಿಗೆ ಅವಾರ್ಡ್ ಕೊಡುವಂತ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ರೆ ಹೇಗೆ ಅನಿಸ್ತಿದೆ sir?
ಮಾಧ್ಯಮದವರು ನಮ್ಮ ಚಿತ್ರರಂಗಕ್ಕೆ ಭಾಳಷ್ಟು ಪರೋಕ್ಷವಾಗಿಯೂ ಅವರು ಒಂದು ಉತ್ತೇಜನ ಕೊಡ್ತಾ ಇದ್ದಾರೆ. ಅಂತಹ ಮಾಧ್ಯಮದಲ್ಲಿ ಧೈರ್ಯವಾಗಿ, ಸಂದೇಹವೇ ಇಲ್ಲದೆ, ನಿಸ್ಸಂದೇಹವಾಗಿ ಕಾರ್ಯಕ್ರಮ ಮಾಡೋ ಈ ಎಲ್ಲ ನನ್ನ ಸಹೋದರ ಸಹೋದರಿಯರಿಗೆ ಅಭಿನಂದನೆ ತಿಳಿಸ್ತಾ, ಪ್ರಶಸ್ತಿ ಭಾಳ ಮುಖ್ಯ. ಯಾಕೆಂದರೆ ನಾವು ಮಾಡಿದ ಕೆಲಸನ ಮೆಚ್ಚಿ ನಮಗೆ ಕೊಡೋದು, ಹುರಿದುಂಬಿಸೋದು ಅದೇ ಪ್ರಶಸ್ತಿ. ಅಂಥ ಪ್ರಶಸ್ತಿ ಕೊಡ್ತಿರೋ ಈ ಒಂದು ಇದಕ್ಕೆ ನಾನು ಧನ್ಯವಾದ ಹೇಳ್ತೀನಿ. ಗಾಡ್ ಬ್ಲೆಸ್ ದೆಮ್ ಎಲ್ಲರೂ. ನಮ್ಮ ಶಶಿನೂ ಇದ್ದಾರೆ, ಚೆನ್ನಾಗಿದ್ದಾರೆ, ಅವರು ಚೆನ್ನಾಗಿ ಮಾಡ್ತಾರೆ. God bless and God bless you also.
Thank you sir, thank you so much. Yes, ಇವತ್ತಿನ ನಮ್ಮ TNIT award ಕಾರ್ಯಕ್ರಮಕ್ಕೆ ಮೇಘನಾ ಗಾಂವ್ಕರ್ ಅವರು ಬಂದಿದ್ದಾರೆ. ಎಷ್ಟು ಎಕ್ಸೈಟ್ ಆಗಿದ್ದಾರೆ ಕೇಳೋಣ ಅವ್ರನ್ನೇ. Hi ma'am, how are you?
Hi, ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಆರಾಮಾಗಿದ್ದೀನಿ. ಇವತ್ತಿನ ಅವಾರ್ಡ್ ಕಾರ್ಯಕ್ರಮಕ್ಕೆ ಬಂದಿದ್ರ, ಮಾಧ್ಯಮದವರಿಗೆ ಕೊಡ್ತಾ ಇರುವಂತ ಒಂದು ಅವಾರ್ಡ್ ಹೇಗೆ ಅನಿಸ್ತದೆ?
ಅಫ್ಕೋರ್ಸ್ ಖುಷಿ ಆಗುತ್ತೆ. ರಘು ಅವರು ಪ್ರತಿ ವರ್ಷ ಈ ಅವಾರ್ಡ್ ಫಂಕ್ಷನ್ ಮಾಡ್ತಾರೆ. ನನಗೆ ಪ್ರತಿ ವರ್ಷ ಬರಬೇಕು ಅಂತ, ನಾನು ಮಿಸ್ ಮಾಡದೆ ಬರ್ತೀನಿ. ಬೆಂಗಳೂರಲ್ಲಿ ಇದ್ರಂತೂ ಖಂಡಿತವಾಗ್ಲೂ ಬಂದೇ ಬರ್ತೀನಿ. ನನಗೆ ಖುಷಿ ಏನು ಅಂದರೆ, ನಾವು ಏನೇ ಕೆಲಸ ಮಾಡಿದ್ರು, ನಾವು ಇಂಡಸ್ಟ್ರಿನವರು, ಸಿನಿಮಾ ಆಗಿರಲಿ ಅಥವಾ ನಮ್ಮ ಲೈಫಲ್ಲಿ ಏನೇ ಆಗಿರಲಿ ಅಥವಾ ಬೇರೆಯವ್ರ ಜೀವನ, ಈವನ್ ಸಿವಿಲಿಯನ್ಸು, ಎಲ್ಲರ ಲೈಫಲ್ಲಿ ಏನೇನು ಆಗ್ತಾ ಇದೆ, ಏನೇನು ನಡೀತಾ ಇದೆ, ನಿಜ ಎಲ್ಲ ಜನರ ಮುಂದೆ ತಂದಿಡ್ತಾರೆ ಮೀಡಿಯಾನವರು. ತುಂಬ ದೊಡ್ಡ ಸಪೋರ್ಟು. ಸೊ ನಾವು ಅವ್ರಿಗೆ ಸಪೋರ್ಟ್ ಮಾಡಬೇಕು, ನಾವು ಅವ್ರಿಗೆ ಅಪ್ರಿಷಿಯೇಟ್ ಮಾಡಬೇಕು ಅಂದಾಗ ಬರಲೇಬೇಕು. ಸೊ ನಾನು ಅದಕ್ಕೆ ಬಂದಿದ್ದೀನಿ.
ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ TNIT ಅವರು ಇದು 7ನೇ ವರ್ಷ ಅವಾರ್ಡ್ ಕೊಡ್ತಾ ಇರುವಂಥದ್ದು, ಅದು ಕೂಡ ಈ ಸತಿ ಸೌತ್ ಇಂಡಿಯಾ ಲೆವೆಲ್ ಅಲ್ಲಿ ಅವಾರ್ಡ್ ಅನ್ನ ಕೊಡ್ಲಿಕ್ಕೆ ಅರೇಂಜ್ ಮಾಡಿದ್ದಾರೆ. ಹೇಗೆ?
ಆ್ಯಕ್ಚುಲಿ ಅದೇ ಖುಷಿ ನನಗೆ. ಸಿ, ಏನಂದರೆ ಸಾಕಷ್ಟು ಅವಾರ್ಡ್ ಫಂಕ್ಷನ್ಸ್, ಇವಾಗ ಸಿನಿಮಾ ಅವಾರ್ಡ್ ಫಂಕ್ಷನ್ಸು ಬೇರೆ ಬೇರೆ ಲ್ಯಾಂಗ್ವೇಜ್ ಜೊತೆಯಲ್ಲಿ ಬಂದುಬಿಟ್ಟು, ಎಲ್ಲ ಸೌತ್ ಇಂಡಿಯನ್ ಅವಾರ್ಡ್ಸು ಜೊತೆಯಲ್ಲಿ ಬಂದುಬಿಟ್ಟು ಒಂದು ಅವಾರ್ಡ್ ಫಂಕ್ಷನ್ ಮಾಡ್ತಾರೆ, ಸೌತ್ ಇಂಡಿಯನ್ ಅವಾರ್ಡ್ಸ್ ಅಂತ. ಮೀಡಿಯಾಗೂ ನಾವು ಒಂದು very very innovative, amazing idea. Raghu Bhat ಅವರಿಗೆ ನಾನು ಧನ್ಯವಾದಗಳನ್ನ ಹೇಳಬೇಕು ಇಂಥ ಒಳ್ಳೆ ಪ್ರೋಗ್ರಾಮ್ ಆರ್ಗನೈಸ್ ಮಾಡಿದ್ದಕ್ಕೆ. ಬರೀ ಬೆಂಗಳೂರು, ಕರ್ನಾಟಕ ಮಾತ್ರ ಅಲ್ಲ, ಇಡೀ ಸೌತ್ ಇಂಡಿಯಾಗೆ ಒಂದು ಅಪ್ರಿಸಿಯೇಷನ್ ಕೊಟ್ಟಂಗೆ ಆಗುತ್ತೆ. ಖುಷಿ ಆಯಿತು.
Okay ma'am.
So thanks TNIT and for Mr. Raghu for organizing this event. I'm sure media is something which is a very difficult job. It's like equal to army, which I say, because you guys are equally on the field fighting and updating us with all the information that we need. So thank you so much. Thank you, media people. Whatever you guys are doing is great. Again, thank you so much.
Thank you sir. ಹೇಳಿ.
TNIT ಸಂಸ್ಥೆಗೆ ಅಭಿನಂದನೆಗಳು, ಇಂಥ ಒಳ್ಳೆಯ ಕೆಲಸಗಳನ್ನ ಮಾಡ್ತಾ ಇರ್ತಕ್ಕಂಥ. ಯಾಕೆಂತಂದರೆ ನಾವು ಹಿಂದೆ ಎಲ್ಲ ಕೇಳ್ತಿದ್ದು ರವಿ ಕಾಣದನ್ನು ಕವಿ ಕಂಡ ಅಂತ. ಹಾಗಾಗಿ ನಮ್ಮ ಪತ್ರಿಕಾ ರಂಗದ ಮಿತ್ರರು ಸಾಮಾನ್ಯ ಜನರಿಗೆ ಇವತ್ತು ಸುದ್ದಿ ಮುಟ್ಟಿಸುವಂಥ ಕೆಲಸದಲ್ಲಿ ತನ್ನದೇ ಆದಂಥ ಕೊಡುಗೆಯನ್ನು ಕೊಡ್ತಕ್ಕಂಥವ್ರು. ಹಾಗಾಗಿ ಅವರ ವೃತ್ತಿಯಲ್ಲಿ ಅವರ ಪರಿಣತಿ, ಅವರ ಶ್ರಮ, ಅವರ ಕಾಳಜಿಯಿಂದ ಇವತ್ತು ಸುದ್ದಿ ಮಾಧ್ಯಮ ನಮ್ಮಲ್ಲಿ ಬಹಳ ವಿಸ್ತಾರವಾಗ್ತಾ ಇದೆ. ಸೊ ಹಾಗಾಗಿ ಇಂಥ ಒಂದು ರಂಗವನ್ನು ಗುರುತಿಸಿ, ಒಂದೊಂದು ರಂಗದಲ್ಲಿ ಒಬ್ಬೊಬ್ಬರನ್ನ ಗುರುತಿಸಿ ಒಂದು ಗೌರವಿಸುವಂಥ ಕೆಲಸ ಶ್ಲಾಘನೀಯ. ಹಾಗಾಗಿ ಇಂಥ ಸಂಸ್ಥೆಗೆ ಒಳ್ಳೆಯದಾಗಲಿ, ಮತ್ತು ಇವತ್ತು ಪ್ರಶಸ್ತಿಯನ್ನು ಪಡೆದುಕೊಂಡಿರ್ತಕ್ಕಂಥ ಎಲ್ಲ ಸ್ನೇಹಿತರಿಗೆ ಶುಭವಾಗಲಿ ಅಂತ ಹೇಳಿ ಆಶಿಸ್ತಾ ಇದ್ದೀನಿ. ಒಳ್ಳೆಯದಾಗಲಿ, all the best.
Okay sir, thank you so much.